ಅದನ್ನ ಬೆಂಕಿ ಆರಿಸ್ಬೇಕು ಅಂತ ಯೋಚನೆ ಮಾಡೋದಿಲ್ಲ ಆಕೆ ಹೊರಗಡೆ ಬಂದು ಅಕ್ಕಪಕ್ಕವ್ರನ್ನ ಸ್ನೇಹಿತರನ್ನ ಎಲ್ಲಾರನ್ನ ಕೇಳ್ತಾಳೆ ಅಂಗ್ಲಾಚ್ಕೋತಾಳೆ ಏನಾರು ಮಾಡಿ ನನಗ್ ಉಳಿಸಿ ಅಂತ ಅವರೆಲ್ಲ ಮುಂದೆ ತಿಳಿಸಿ ಮಂಜು ಮತ್ತೆ ಅವ್ರ ತಂದೆ ತಾಯಿನ ಕರೆಸಿ ಆಸ್ಪತ್ರೆಗೆ ಸೇರಿಸ್ತಾರೆ ಕಣ್ಣೆದರಿಗೆ ಒಂದು ಜೀವ ಹೊತ್ತು ತೋರಿತಿರುವಾಗ ಕರುಣೆ ಇಲ್ಲದೆ ಇದ್ದವ್ರಿಗೆ ಕೋರ್ಟ್ನವ್ರ ಕರುಣೆ ಹ್ಯಾಕ್ ತೋರ್ಸುದು ಇನ್ಸಿಡೆಂಟ್ ಎಲ್ಲ ಆಯ್ತು ತಮ್ಮ ಮನೆಯಲ್ಲಿ ಹ ತಾವೇನ್ ಮಾಡಿದ್ರಿ ಆಸ್ಪತ್ರೆಗೆ ಸೇರ್ಸುದ್ರಿ ಆಯ್ತಪ್ಪ ತಾವೇನ್ ಮಾಡಿದ್ರಿ ಆಸ್ ಎ ಡ್ಯೂಟಿಫುಲ್ ಫಾದರ್ ಇಲ್ಲ ನೋ ನೋಡಿ ಅವ್ರು ಮಾಡ್ಲಿಲ್ಲ ಹೊಡೆದು ಗಲಾಟೆ ಮಾಡಿದರು ಈ ರೀತಿ ಮಾಡಬೇಡಿ ಅಂತ ಹೇಳಿದರು ಸೀಮೆ ಹಣ್ಣು ಎರಚಿ ಪ್ರೇಮಳನ್ನು ಅಳ್ಳೆ ಉರಿಯುತ್ತಿದ್ದ ಗ್ಯಾಸ್ ಸ್ಟೋವ್ ಮೇಲೆ ತಳ್ಳಿದರು ನೋಡಿ ನೋಡಿ ತಳ್ಳಿದರು ಸ್ವಲ್ಪ ಸುಮ್ನೆ ಇದ್ರೆ ಅವ್ರು ಓದ್ತಾರೆ ನಿಮ್ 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 ಸಂದರ್ಭ ಬಂದಾಗ ಕೇಳ್ತೀನಿ ಅವಾಗ ಹೇಳೋಣ ಅವಳ ಅತ್ತೆ ಮಾವ ಹಾವಾರವರು ಮನೆಗೆ ಬೀಗ ಹಾಕೊಂಡು ಎಲ್ಲಿ ಹೋಗಿದ್ದು ವಾಪಸ್ ಮನೆ ಬರುವಾಗೆ ಮನೆ ಬಳಿಯ ಕಾದುಕೊಳ್ತಿದ್ದು ಬೀಗ ತೆಗೆದಾಗ ಮನೆಗೆ ಹೋದ ಪ್ರೇಮಳನ್ನು ನೀನು ಯಾಕೆ ಮನೆಗೆ ಬಂದೆ ನಿನ್ನ ಗಂಡನ ಜೊತೆಗೆ ನಿನ್ನ ಮಗಳನ್ನ ಕರೆದುಕೊಂಡು ಹೋಗ್ ಚೆನ್ನಾಗಿ ಬೈದಿದ್ದು ಪ್ರೇಮಳು ಅಡುಗೆ ಮಾಡುವ ಸಮಯದಕ್ಕೆ ಅಡುಗೆ ಮನೆಗೆ ಹೋದಾಗ ಪ್ರೇಮಳ ಅತ್ತೆ ಮಾವರುಗಳು ಪಡೆದು ಗಲಾಟೆ ಮಾಡಿದರು ಸುಮ್ಮನೆ ಇದ್ದ ಪ್ರೇಮಳು ಈ ರೀತಿ ಮಾಡಬೇಡಿ ನಾನು ನನ್ನ ಮಗಳನ್ನು ಕರೆದುಕೊಂಡು ಎಲ್ಲಿಗೆ ಹೋಗಲಿ ಎಂದು ಮಾಡಿಕೊಂಡರು ಅವಳ ಅತ್ತೆ ಜಯಮಳು ಅಡುಗೆ ಮನೆಯಲ್ಲಿದ್ದ ಸೀಮೆ ಎರಿಸಿ ಪ್ರೇಮಳನ್ನು ಅಲ್ಲೇ ಉರಿಯುತ್ತಿದ್ದ ಗ್ಯಾಸ್ ಸ್ಟವ್ ಮೇಲೆ ನುಕ್ಕಿದ್ದು ಉರಿಯುತ್ತಿದ್ದ ಸ್ಟವ್ ಮೇಲೆ ನುಕ್ಕಿದಾಗ ಪ್ರೇಮಳ ಬಟ್ಟೆಗೆ ಬೆಂಕಿ ಹತ್ತಿಕೊಂಡು ಉರಿಯುತ್ತಿದ್ದ ಬೆಂಕಿ ಸಮೇತ ತರಲಾರದೆ ಮನೆಯಿಂದ ರಸ್ತೆಗೆ ಬಂದು ಗ್ರಾಮಸ್ಥರಿಗೆ ಅಕ್ಕಪಕ್ಕದ ಮನೆಯವರಿಗೆ ನನ್ನ ತಮ್ಮನಾದ ಮಂಜುನಾಥನಿಗೆ ಬೆಂಕಿಯನ್ನು ಆರಿಸಿ ಎಂದು ಕೇಳಿಕೊಳ್ಳುತ್ತಿರುವಾಗ ಎಲ್ಲಿ ನೀವೇನ್ ಸೇರಿಸಿದೀರಿ ನೀವು ಪಾಪ ಒಳ್ಳೆಯವರ್ ತಾನೆ ಒಂದ್ ರೆಲ್ಲಾ ಹಚ್ಬಿಟ್ಟು ಬೆಂಕಿ ಆರ್ಸಿ ಆರಿಸಿ ಹೋಗ್ಬೇಕಾಗಿತ್ತು ಇಲ್ಲ ಹೇಳ್ಬೇಕಾಗಿತ್ತು ಹೆಂಡ್ತಿ ತಾನೆ ಜಯಮ್ಮ ಇಂಥದೆಲ್ಲ ಮಾಡ್ಬೇಡ ತಪ್ಪದು ಮನೆಗ್ ಬಂದಿರೋ ಹೆಣ್ಮ ಹೆಣ್ಮಗಳು ಗೃಹಲಕ್ಷ್ಮಿ ಹಿಂಗೆಲ್ಲಾ ಮಾಡ್ಬಾರ್ದು ಅಂತ ಹೇಳ್ಬೇಕಾಗಿತ್ತು ಅಲ್ಲಿ ಹಿಸ್ಟ್ರಿ ತೋರಿಸಿ ಹಿಸ್ಟ್ರಿ ಆಫ್ ದಿ ಇದು ಗವರ್ಮೆಂಟ್ ಹಾಸ್ಪಿಟಲ್ ದಲ್ಲಿ ಇವ್ರು ಬಂದ್ ಸೇರಿಸಿದ್ದಾರೆ ಅಂತ ದಟ್ ಇಟ್ ಬಿನ್ ಮಾಡುವಾಗ ಆಕಸ್ಮಿಕವಾಗಿ ಬೆಂಕಿ ತಗಲ್ತು ನಾವು ತಗೊಲ್ತರಿಸಿದ್ದೀನಿಂತರಿಸಿಟ್ಟು ಸಿಲ್ ಥಿಂಗ್ಸ್ ದಟ್ ವಿಟ್ ಅಮೌಟ್ ವಿತ್ ಫರ್ದರ್ ಡೀಟೇಲ್ಸ್ ಯಾಕೆ ನಾಳೆ ಬೆಳಗ್ಗೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ ಯಾರಿಗೆ ತಂದರು ಅಂದ್ರೆ ಸತಿ ಓದಿ ಸ್ವಲ್ಪ ದಯವಿಟ್ಟು ನೋ ಸಾರಿ ನೋ ಸಾರಿ ದಿಸ್ ಇಸ್ ಡ್ಯಾಂಗ್ ಡಿಕ್ಲರೇಷನ್ ಎಸ್ ಬರ್ಕೊಳ್ಳಮ್ಮ ಫೋರ್ ಸ್ಟ್ಯಾಂಡ್ಸ್ ಅನ್ನ ಡಿಫ್ರೆಂಟ್ ಅವನ ಇರ್ಲೇ ಇರ್ಲಿಲ್ಲ ಅವ್ನ ಇದ್ರೆ ಅವನಗು ಇದೇ ಗತಿ வல்ல அப்பாட்கேதுலே இரலாட்டை அண்ட் பார்க்கு ஆர் யூ விட்ராஸ் வஸ் तो एक्सप्रेस ओपिनियन विल बी डिफिकल्ट यू हैव आर्गुड आई हैव टू एक्सप्रेस ओपिनियन ओदी ओदी इन वन सेटी ओदी हम्म ओदी आई मीन इट गेट्स

Over. You don't want to hear the court. Therefore, I don't want to hear further. Yes, come on. No, no. Not something clear. Indra, you went on saying your own Sorry, Parkali, hard. I wanted to say something, but you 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 don't want to hear it. What can be done? Yes. Parkali, hard. Sri B. Latif and Lalan H. First, the present petition is filed under Section

அது ஆனல் சுபிரீம் சே சார்ஜ் ஷீட் வாட் இஸ் தி லா பிரைம் அஃெண்டர் அவன் கோர்ட்டு எல்லா முடிச்சு அல்வே ಈ ಒಬ್ಬ ವ್ಯಕ್ತಿ ನಿಮ್ಮ ಮನೆಯಲ್ಲಿ ಸಾವಾಗಿದೆ ಮಾರಣಾಂತಿಕವಾಗಿ ನಿಮ್ಮ ಹೆಂಡತಿ ಮನೆಗೆ ಬಂದಂತ ಒಬ್ಬ ಗೃಹಲಕ್ಷ್ಮಿನ ಸೀಮೆಣ್ಣೆ ಸುರಿದು ಗ್ಯಾಸ್ ಸ್ಟೋವ್ ಮೇಲೆ ತಳ್ತಾರೆ ಆಕೆ ಚೀರಾಡ್ತಿದ್ದಾಳೆ ನೀವು ಮನೇಲೆ ಇದೀರಿ ಅದಕ್ಕೆ ಮುಂಚೆ ತಾವು ಕೂಡ ಹೊಡೆದಿದ್ದೀರಿ ನಿಮ್ಗೆ ರಿಯಲೈಸೇಷನ್ ಬರೋದಿಲ್ಲ ತಾವು ಅದನ್ನ ಬೆಂಕಿ ಆರಿಸ್ಬೇಕು ಅಂತ ಯೋಚನೆ ಮಾಡೋದಿಲ್ಲ ಆಕೆ ಹೊರಗಡೆ ಬಂದು ಅಕ್ಕಪಕ್ಕವ್ರನ್ನ ಸ್ನೇಹಿತರನ್ನ ಎಲ್ಲಾರನ್ನ ಕೇಳ್ತಾಳೆ ಅಂಗ್ಲಾಚ್ಕೋತಾಳೆ ಕಿನಾರು ಮಣ್ಣನ ಉಳಿಸಿ ಅಂತ ಅವರೆಲ್ಲ ಮುಂದೆ ತಿಳಿಸಿ ಮಂಜು ಮತ್ತೆ ಅವ್ರ ತಂದೆ ತಾಯಿನ ತರಿಸಿ ಆಸ್ಪತ್ರೆಗೆ ಸೇರಿಸ್ತಾರೆ ಕಣ್ಣೆದರಿಗೆ ಒಂದು ಜೀವ ಹೊತ್ತು ಕರುಣೆ ಇಲ್ಲದೆ ಇದ್ದವ್ರಿಗೆ ಕೋರ್ಟ್ನವ್ರ ಕರುಣೆ ಹ್ಯಾಕ್ ತೋರಿಸುದು ಅಲ್ವೇ ಬ್ರೈಡ್ ಬರ್ನಿಂಗ್ ಇಸ್ ಎ ಮೆನೇಸ್ ಬ್ರೈಡ್ ಬರ್ನಿಂಗ್ ಇಸ್ ಎ ಮೆನೇಸ್

ಇಲ್ಲಿ ನಿಮ್ಮಿಂದ ಓದ್ಸಿ ಓದಿಸಿ ಸಮಯ ದಂಡ ಮಾಡ್ಕೊಳ್ತಾ ಕುತ್ಕೊಳ್ಳಕ್ ಆಗಲ್ಲ ಯಾಕೆಂತಂದ್ರೆ ಹಂಗೆ ಎಪ್ಪತ್ತು ಎಂಬತ್ತು ನೂರ್ ಮ್ಯಾಟ್ರ್ ಇದ್ದಾಗ ನಾವು ಪ್ರತಿಯೊಂದನ್ನು ಇಲ್ಲಿ ಬಂದು ಓದ್ತಾ ಕುತ್ಕೊಳಕ್ ಆಗ ತಯಾರಿ ಮಾಡ್ಕೊಂಡು ಬರ್ಬೇಕಾಗತ್ತೆ ಪೂರ್ವ ತಯಾರಿ ಆ ಕಾರಣಕ್ಕೋಸ್ಕರನೆ ನಮ್ಗೆ ಫೈಲ್ಸ್ ಕಳ್ಸ್ಕೊಡ್ತಾರೆ ಸೊ ಇವತ್ತಿನ ಕೆಲಸ ಆದ್ಮೇಲೆ ನಾನ್ ಸಂಜೆ ಮನೆಗೆ ಹೋದ್ಮೇಲೆ ಒಂದ್ ಅರ್ಧ ಗಂಟೆನೋ ಒಂದ್ ಗಂಟೆನೋ ಪ್ರೈವೇಟ್ ಟೈಮ್ ಇಟ್ಕೊಂಡ್ ಆದ್ಮೇಲೆ ಈ ಪೇಪರ್ ಓದೋದನ್ನ ಇಟ್ಕೋಬೇಕು ದಟ್ ವಿಲ್ ಬಿ ಈಸಿಯರ್ ಫಾರ್ ಅಸ್ ಟು ಹ್ಯಾಂಡಲ್ ದಿ ಅಷ್ಟೇ ಪಾಯಿಂಟ್ ಸೊ ಡೈನ್ ಡಿಕ್ಲರೇಷನ್ ಇದೆಗೇಷನ್ ದಟ್ ನಾಟ್ ಓನ್ಲಿ ಅಗೇನೆಸ್ಟ್ ಅತ್ತೆ ಮಾವ ಆಲ್ಸೋ ನಾಟ್ ಓನ್ಲಿ ಇನ್ ಒನ್ ಪ್ಲೇಸ್ ಇನ್ ತ್ರೀ ಪ್ಲೇಸಸ್ ಕನ್ಸಿಕ್ಯೂಟಿವ್ಲಿ ದಿಸ್ ಜೆಂಟಲ್ಮೆನ್ಸ್ ನೇಮ್ ಇಸ್ ಆಲ್ಸೋ ಔನ್ ಏನ್ ಮಾಡ್ಲಿಕ್ಕೆ ಬರುತ್ತೆ ಕಸ್ಟಡಿ ಮಾಡಲೇಬೇಕಾಗುತ್ತೆ ಏನು ಮಾಡೋಕ್ಕಾಗಿಲ್ಲ ನಿಮ್ ಮೊನ್ನೆ ದೀಪ ಆರೋಗ್ಯ ಇದೆ ಅಲ್ವಾ ಚಿಕ್ಕ ಮಗು ಇದೆ ಅಲ್ವಾ ಪಾಶ್ವೀಕೃತ್ಯ ಅಲ್ವಾ ಒಬ್ಬ ಹೆಣ್ಮಗಳನ್ನ ಜೀವಂತವಾಗಿ ಸುಡ್ತಕ್ಕಂಥದ್ದು ಯೋಚನೆ ಮಾಡ್ಬೇಕಲ್ವಾ ತಿನ್ ಅಪಾರ್ಟ್ ಕೇಸ್ ಮರ್ತ್ ಬಿಡಿ ಲತೀಫ್ ಆಸ್ ಎ ಜೆಂಟಲ್ಮ್ಯಾನ್ ಶೀರ್ ಆಸ್ ಎ ಸಿಟಿಸನ್ ಆಫ್ ದಿ ಕಂಟ್ರಿ ನಾವಿಬ್ರು ಮಾತಾಡಿದ್ರೆ ಕೆನ್ ಎನಿ ಒನ್ ಆಫ್ ಅವರ್ಸ್ ವೌಚ್ ಸೇಫ್ ಫಾರ್ ದೀಸ್ ಥಿಂಗ್ಸ್ ಇಟ್ ಇಸ್ ನಾಟ್ ಪಾಸಿಬಲ್ ಅಲ್ಲ ಸೊ ಅಂಥವ್ರಿಗೆ ನಲ್ಲಿ ಈ ಫೋರ್ ತರ್ಟಿ ಏಟ್ ಜೂರಿಸ್ಟಿಕ್ಸ್ ಹೆಂಗೆ ಎಕ್ಸರ್ಸೈಸ್ ಮಾಡೋಕ್ಕಾಗುತ್ತೆ ಇಟ್ ಈಸ್ ಶಾಕಿಂಗ್ ಅಲ್ವಾ ಅಂಡರ್ಸ್ಟ್ಯಾಂಡ್ ಏನೋ ಪ್ರೊವೊಕೇಶನ್ ಇತ್ತು ಯಾವುದೋ ಒಂದು ತೊಂದರೆ ಇತ್ತು ಪ್ರೊವೊಕೇಟೆಡ್ ಕ್ರೈಮ್ ಇತ್ತು ಏನೋ ಎಮೋಷನ್ ಸಿಕ್ಕಾಕೊಂಡ್ಬಿಟ್ರು ವಿವೇಕಕ್ಕೆ ಬುದ್ಧಿ ಕೊಡ್ಲಿಲ್ಲ ಉದ್ವೇಗಕ್ಕೆ ಬುದ್ಧಿ ಕೊಟ್ಬಿಟ್ರು ಒಂದ್ ಏಟ್ ಬಿಟ್ರು ಗ್ರಾಚಾರ ಏನೋ ಹೆಚ್ಚು ಕಡಿಮೆ ಆಗೋಯ್ತು ಅಂತದ್ದು ಇದ್ರೆ ಪರವಾಗಿಲ್ಲ ಬದ್ ಇದು ಈ ತರ ಪ್ರಕರಣಗಳು ಅಲ್ವಲ್ಲ ಇದೆಲ್ಲ ವಿಶಿಷ್ಟವಾದ ಪ್ರಕರಣಗಳು ಅನರಬಲ್ ಜಸ್ಟಿಸ್ ಬನ್ನೂರ್ ಮಟ್ ಫ್ರಮ್ ದಿಸ್ ಕೋರ್ಟ್ ಡಿಟೇಲ್ ಡಿಟೇಲ್ಡ್ ಜಜ್ಮೆಂಟ್ ಆನ್ ಡಿ ನಾಟ್ ಫಾರ್ ಬಿ ನೋ Fortunately, this is not a 304b because time is over. If it has happened well within seven years, it would have been 304b as well. Initially, case came to be registered for 300, and ultimately after death, it has been converted into 304. Incident has occurred in your house with well within it. You did not come to our rescue. Villagers, so neighbors all so relevant ayahmadara. கண்டு அக்காரு அலி ஆமே அவர் மஞ்சுவ அவ்வளசோத மாவ்லா கரஸ்தா அவ்வளவு தந்தை தாயி கண்டு ஆஸ்பத்திரி சேர்ஸ் யுவர் க்ளென்ட் நோஸ் நோஸ் அன்ஃபார்ச்சுனே தி டீசீஸ் கே நாட் சே தாயுவி நம்ம ஆனரபல் சீஃப் ஜஸ்டிஸ் ஆர் பி சேட்டி அவ்வளோ ஜஜ்மெண்ட் அது சுபிரீம் கோர்ட் அஃர்ஸ் ಜಜ್ಮೆಂಟ್ ತುಂಬಾ ಚೆನ್ನಾಗಿದೆ ಓದಿ ಸಾಯುವಂತಹ ವ್ಯಕ್ತಿ ತನ್ನ ಸೃಷ್ಟಿಕರ್ತನನ್ನು ತನ್ನ ಬೆನ್ನ ಮೇಲೆ ಸುಳ್ಳಿನ ಮೂಟೆಯನ್ನು ಹೊತ್ತುಕೊಂಡು ಹೋಗಿ ಮೀಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅದು ಸಂದರ್ಶಿಸಕ್ಕೆ ಇಷ್ಟಪಡೋದಿಲ್ಲ ಅದು ಅದಲ್ಲ ಯಾಕೆ ಡೈಂಗ್ ಡಿಕ್ಲರೇಷನ್ಗೆ ಅಷ್ಟು ಮಹತ್ವ ಯಮನ ಭಟರು ತನ್ನ ಕಣ್ಮುಂದೆ ಕಾಣ್ತಿರ್ತಾರೆ ಆ ಸಂದರ್ಭದಲ್ಲಿ ಸುಳ್ಳು ಹೇಳಿ ಸುಳ್ಳಿನ ಒಂದು ಮೂಟೆನ್ನ ಪಾಪದ ಮೂಟೆಯನ್ನ ಹೊತ್ಕೊಂಡು ತನ್ನ ಸೃಷ್ಟಿಕರ್ತನನ್ನ ಭೇಟಿ ಮಾಡೋದಕ್ಕೆ ಯಾರು ಇಷ್ಟಪಡೋದಿಲ್ಲ ಹಾಗಾಗಿ ಅವ್ರು ಕೊಡ್ತಕ್ಕಂತ ಒಂದು ಸ್ಟೇಟ್ಮೆಂಟ್ ಏನಿದೆ ಅದು ಪವಿತ್ರವಾದದ್ದು ಸ್ಯಾಕ್ರೋ ಅದಕ್ಕೆ ಆದಷ್ಟು ಸುಲಭವಾಗಿ ತಳ್ಳ ಆಗಲ್ಲ ಈಗೇನು ಆನರಬಲ್ ಸುಪ್ರೀಂ ಕೋರ್ಟ್ ಸೇಸ್ when there are multiple dying declarations, some intervening factors will be there. therefore, in such circumstances, court should be very slow in accepting the dying declaration. again, there the rule is, at the earliest point of time, whatever the dying declaration had come in, that should be preferred over the other dying declarations. now the next ವೇರ್ ಇಸ್ ದಿ ಹಸ್ಬೆಂಡ್ ಈಸಿ ಆನ್ ದಿ ಬೆಡ್ ಸೈಡ್ ಇಫ್ ಹಿ ಈಸ್ ನಾಟ್ ಕನ್ಸರ್ನ್ ಈಸಿ ಆನ್ ದಿ ಬೆಡ್ ಸೈಡ್ ಇರ್ಬೇಕಲ್ಲ ನನ್ನ ಹೆಂಡತಿಗೆ ಆಕೆಗೆ ತೊಂದರೆ ಆದಂತ ಸಂದರ್ಭದಲ್ಲಿ ವಾಟ್ ಈಸ್ ಎಕ್ಸ್ಪೆಕ್ಟೆಡ್ ಇಸ್ ಅಲ್ಲಿ ಇರಬೇಕು ಇದು ಕೈಲಾದಂತ ಸಮಾಧಾನ ಹೇಳ್ಬೇಕು ಆಗಿದೆ ನೋಡಿ ಆಗೋದ್ ಆಗೋಯ್ತು ನೀನಂತೂ ಸತ್ತೋಗ್ತೆ ಅಂತ ಡಾಕ್ಟರ್ ಹೇಳ್ಬಿಟ್ಟಿದ್ದಾರೆ ಈ ಮಕ್ಕಳ ಗತಿಯೇನು ನಿನ್ನ ಮಕ್ಳಿಗೆ ನಾನು ಆಸ್ತಿ ಬರಿತೀನಿ ಈಗ್ಲೇ ಬೇಕಾದ್ರೆ ಅದನ್ನು ಬರ್ದುಕೊಡ್ತೀನಿ ಇನ್ನೊಂದ್ಸತಿ ಬಂದು ಕೇಳ್ತಾರೆ ಅವಾಗ ನಾನು ಅಲ್ಲ ಅಂತ ಹೇಳ್ಬಿಡು ನೀನೇ ಹಾಕೊಂಡೆ ಅಂತ ಹೇಳ್ಬಿಡು ನಿನ್ ಮಕ್ಳಾರು ಚೆನ್ನಾಗಿರ್ತಾರೆ ಅಂತ ಅವ್ರದು ಗೊತ್ತಾದ ತಕ್ಷಣ ಅವ್ರ ಅತ್ತೆ ಅವ್ರ ಅವ್ರ ತಂದೆ ತಾಯಿ ಬರ್ತಾರೆ ಎಂತ ಕೆಲಸ ಮಾಡಿದೆ ಅದು ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಅದಕ್ಕೇನು ಬೆಲೆ ಇಲ್ಲ ಇನ್ನೊಂದ್ಸತಿ ಅದನ್ನ ಬರ್ಸ್ಕೊಂಡ್ಬಿಟ್ರು ಒತ್ತಾಯವಾಗಿ ಇಂಥ ನಲ್ವತ್ತು ಡೈನ್ ಡಿಕ್ಲರೇಷನ್ಗೆ ಬೆಲೆ ಇರಲ್ಲ ಮೊಟ್ಟ ಮೊದಲನೇ ಸಂದರ್ಭದಲ್ಲಿ ಆ ವ್ಯಕ್ತಿ ನೀಡ್ತಕ್ಕಂತ ಮೊದಲನೇ ಹೇಳಿಕೆ ಏನಿದೆ ಅದಕ್ಕೆ ಹೆಚ್ಚು And that must be proved in accordance with law when multiple dying declarations are there. The test is to find out whether it was the subsequent dying declarations were tutored. Was there any intervening circumstances which ultimately led? If that is not there, then it's the matter. Here is there is a sole dying declaration. She says in categorical terms, you know, you are a seasoned uh, advocate. It's not as if that you don't know. Nango anta aukasha. Ella recollect mandala file memo. Memo filed. Memories asunder. In of the memo, question is dismissed as withdrawn with liberty as prayed for. Sirandraiyan work